ಅಲ್ಲ ರೀ, ನಮ್ಮ ಗಿಲ್ಲಿ ನಾಲ್ಕು ತಿಂಗಳು ಬಿಗ್ ಬಾಸ್ ಮನೇಲಿದ್ದ. ಹ್ಮ್ ನಾಲ್ಕು ತಿಂಗಳಿಗೆನೆ ಐವತ್ತು ಲಕ್ಷ ಕ್ಯಾಶು, ಒಂದ್ ಮಾರುತಿ ಸುಜುಕಿ ಕಾರು, ಆಮೇಲೆ ನಮ್ ಸುದೀಪಣ್ಣ ಕೊಟ್ಟಿದ್ದು ಹತ್ತು ಲಕ್ಷ, ಇಷ್ಟೆಲ್ಲ ತಗೊಂಡ್ಬಿಟ್ಟು ಬಂದ್ಬಿಟ್ಟ ಕಣ್ರಿ. ನಮಗೇನ್ ಬಿಗ್ ಬಾಸ್ ಅಲ್ಲಿ ಏನ್ ಆಡಕ್ ಬರಲ್ಲ ಅನ್ಕೊಂಡಿದೀರ ಸುದೀಪಣ್ಣ? ನಮಗ್ ಬೇರೆ ಯಾರ ಹತ್ರ ಕೇಳ್ಬೇಕಂತ ನಮಗ್ ಗೊತ್ತಿಲ್ಲ. ನಮ್ಮಂತವ್ರು ಸಾವಿರಾರು ಜನ ಇದಾರೆ, ನಮ್ಮಂತರ್ನು ಓಸಿ ಹಾಕಣ್ರಿ. ನಾವು ಹೆಂಗ್ ಆಡ್ತೀವಿ ಅಂತ ಸ್ವಲ್ಪ ನೋಡ್ರಂತೆ. ನಾವು ಎಲ್ಲಾ ತರನು ಆಡ್ತೀವಿ. ರಕ್ಷಿತನ್ ತರ ಹಾಯ್ ಗಾಯ್ಸ್ ಅನ್ನಕ್ಕೂ ಬರುತ್ತೆ, ಗಿಲ್ಲಿ ತರ ನಗ್ ನಗ್ಸಕ್ಕೂ ಬರುತ್ತೆ, ಅಶ್ವಿನಿ ತರ ಏಯ್ ಏಗಿ ಅನ್ಬೇಡ, ರೆಸ್ಪೆಕ್ಟ್ ಕೊಡು ಹಿಂಗೂ ಮಾತಾಡಕ್ ಬರುತ್ತೆ. ಎಲ್ಲ ತರನು ಬರುತ್ತೆ ನಮಿಗುವೆ, ನಾವು ಯಾವ್ದ್ರಲ್ಲೂ ಕಡಿಮೆ ಇಲ್ಲ. ನೋಡಿ ನಿಮ್ಮ ಆಯ್ಕೆ, ನಮ್ಮಂತವ್ರನ್ನು ಸ್ವಲ್ಪ ಹುಡುಕಿ. ಗಿಲ್ಲಿ ಅಷ್ಟು ತಗೊಂಡು ಹೋಗ್ಬಿಟ್ನಲ್ವಾ, ನನಗೆ ಹೊಟ್ಟೆ ಉರ್ದೋಗ್ತಾ ಇದೆ ಬರೀ ನಾಲ್ಕು ತಿಂಗಳಿದ್ದಿದ್ದಕ್ಕೆ. ನಾವು ಈ ಮನೆಗೆ ಬಂದು ಮೂವತ್ತೈದು ವರ್ಷ ಆಯ್ತು. ಹ್ಮ್ ನಮ್ದು ಅಂತ ಹತ್ತು ರೂಪಾಯಿ ದುಡ್ಡಿಲ್ಲ ಕಣ್ರಿ ನಮ್ಮ ಹತ್ರ. ನಮ್ದು ಒಂದ್ ಬಾಳ, ನಮ್ದು ಒಂದ್ ಜೀವನನ. ನಿನ್ ಡೈಲಾಗ್ ಕೇಳ್ಕೊಂಡು ನಮ್ ನನ್ನ ಡೈಲಾಗೇ ಮರ್ತೋಗ್ಬಿಟ್ಟೆ. ವಿಡಿಯೋ ಮಾಡ್ಬೇಕಂದ್ರೆ ನೀನು ಪರ್ಫೆಕ್ಟಾಗಿ ನಿಂತ್ಕೊಂಡು ವಿಡಿಯೋ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಆ ಹ್ಞೂ ಹ್ಞೂ ಆ ಅನ್ಕೊಂಡ್ ಬಂದು ಫೋನ್ ಇಟ್ಕೊಂಡ್ಬಿಡ್ತೀರ ಮುಂದಕ್ಕೆ. ನಮಗೆ ಇರೋ ಡೈಲಾಗ್ಗಳೇ ಮರ್ತೋಗಿರುತ್ತೆ. ಏ ಹೇಳು, ನಿಮ್ಗೂ ಸೇರ್ಸಿನೇ ಹೇಳ್ತಿರೋದು ನಾನು. ನಿಮ್ಮನೇಲಿ ಹಿಂಗೆ ಮಾಡ್ತಾರಾ ವಿಡಿಯೋ ಮಾಡಿ ಅಂತ ಹೇಳಿದ್ರೆ? ನಮ್ಮನೇಲಿ ನೋಡಿ ಹಿಂಗ್ ಮಾಡ್ತಾರೆ ಹೇಳ್ರಿ. ನಾನು ಒಬ್ರು ಮನೆ ಸೊಸೆ. ನಮ್ಮ ಅತ್ತೆ ಸಣ್ಣ ತಪ್ಪು ಮಾಡಿದ್ರು ಇಷ್ಟು ಉದ್ದ ತೋರ್ಸೋದೇ ನಮ್ಮ ಅತ್ತೆ. ಇಷ್ಟು ಸಣ್ಣ ಜಗಳನ ಇಷ್ಟು ದೊಡ್ಡ ಜಗಳ ತರ ಮಾಡೋದೇ ನಮ್ಮ ಅತ್ತೆ. ಎಲ್ಲಾ ಗೊತ್ತಿದ್ದು ಏನೂ ಗೊತ್ತಿಲ್ಲ ಅನ್ನೋ ತರ ತಾಳ ಹಾಕೊಂಡು ಓಡಾಡ್ತಾರಲ್ಲ, ಅವರೇ ನಮ್ಮ ಮಾವ. ಎಲ್ಲಾ ಕಣ್ಣಿಂದ ನೋಡಿನುವೆ ಅತ್ತೆ ಸೊಸೆ ಜಗಳ ಮಾಡ್ತಾವ್ರೆ ಅಂತ ಗೊತ್ತಿದ್ದನುವೆ ನನಗೇನೂ ಗೊತ್ತಿಲ್ಲ, ನಾನೇನೂ ನೋಡ್ಲಿಲ್ಲ ಅಂತ ಓಡಾಡ್ತಾರಲ್ಲ, ಅವರೇ ನನ್ನ ಗಂಡ. I love you ಗಂಡ. ಹಲೋ, ಇಲ್ಲ ಕಣ್ರಿ, ರಜಾನೇ ಕೊಡ್ಲಿಲ್ಲ ಕಣ್ರಿ. ಅವ್ನ ಬಾಯಲ್ಲಿ ಮಣ್ಣಾಕ್ ಹೋಗ ಹೋಗಿ ಎಷ್ಟು ಗೋಗರ್ದ್ಬಿಟ್ಟೆ ಗೊತ್ತೇನ್ರಿ. ನಾಲ್ಕು ದಿವಸ ರಜಾ ಕೇಳ್ದೆ, ಎರಡು ದಿನ ಆದ್ರೂ ಕೊಡಿ ಸಾರ್, ಎರಡು ದಿನ ಆದ್ರೂ ಕೊಡಿ ಸಾರ್ ಅಂತ ಗೋಗರ್ದ್ಬಿಟ್ಟೆ ಕಣ್ರಿ, ಕೊಡ್ಲೇ ಇಲ್ಲ ಕಣ್ರಿ. ಅಯ್ಯೋ ನಮ್ಗೆಲ್ಲ ತೆಳ್ಳಗ್ ಬೆಳ್ಳಗ್ ಮಾತಾಡಕ್ ಬರಲ್ವಲ್ಲ, ಐ ಸಿಕ್ಕೊಂದು. ಹಾ ಅವಳು ಮಾತಾಡ್ತಾಳೆ ಬಿತ್ರಿ ಬಿಡು. ಅವಳಿಗೆ ಒಂದ್ ವಾರ ರಜೆ ಕೊಟ್ ಕಳ್ಸಿದಾನೆ ನನ್ ಕಣ್ಣೆದುರುಗಡೆನೆ. ಅವನ್ ಕಣ್ಣಿಗೆ ರಾವಡಿಯ.
ನಾನೇನೋ ಅಪರೂಪ ದೇವಸ್ಥಾನಕ್ಕೆ ಹೋಗೋಣ ನಿಮ್ಮ ಜೊತೆ ಎಲ್ಲ ಅಂತ ಹೊರಟು ಎಷ್ಟು ಆಸೆ ಕೇಳಿದೆ, ಒಂದು ವಾರಕ್ಕೆ ಮುಂಚಿಂದನೂ ಕೇಳ್ತಿದ್ದೀನಿ ಕಣೆ. ನೋಡೋಣ ಹೋಗಮ್ಮ, ಕೆಲಸ ಮಾಡು, ನೋಡೋಣ ಹೋಗಮ್ಮ, ಕೆಲಸ ಮಾಡು ಅಂತಾನೆ. ಓ ನಮಗೆ ಅಯ್ಯೋ ಅವ್ರಂಗೆಲ್ಲ ಮೈ ನುಲ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಸರ್ ಸರ್ ಅಂತ ಕೇಳಕ್ ಬರಲ್ವಲ್ಲ ನಮಗೆ. ಇನ್ನೇನ್ ಮಾಡೋದು, ನಾವ್ ಹಿಂಗೆ ಕೇಳೋದು. ಅವ್ರಿಗೆ ಗೊತ್ತು, ಏನಾರ ಪ್ರಾಬ್ಲಮ್ ಆದಾಗ ಕಿತ್ ಕೈ ಕೊಡ್ತಾರೆ.